Hello everyone, welcome back to my channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿರೋದೇನೆಂದರೆ, ಸುಪ್ರೀಂ ಕೋರ್ಟ್ನಲ್ಲಿ ವಿವಿಧ ಹುದ್ದೆಗಳಿಗೆ ಅರ್ಜಿ ಆಹ್ವಾನ ಮಾಡಿದ್ದಾರೆ. ಅದರಲ್ಲಿ ಯಾರ್ಯಾರೆಲ್ಲ ಅರ್ಜಿ ಸಲ್ಲಿಸ್ಬೋದು, ಯಾರ್ಯಾರೆಲ್ಲ ಇಂಟ್ರೆಸ್ಟ್ ಇದೆ, ಇಂಟ್ರೆಸ್ಟ್ ಆಸಕ್ತಿ ಇರೋ ಅಭ್ಯರ್ಥಿಗಳು ಒಂದು ಒಳ್ಳೆ ಸುದ ಸುವರ್ಣ ಅವಕಾಶನೇ ಅಂತಲೇ ಹೇಳ್ಬೋದು. ಇದನ್ನು ಯಾರು ಮಿಸ್ ಮಾಡ್ಕೊಳ್ದೆ, ನನಗೆ ಕೆಲಸ ಮಾಡೋಕ್ಕೆ, ಹೈಕೋರ್ಟಲ್ಲಿ ಕೆಲಸ ಮಾಡೋಕ್ಕೆ ಇಷ್ಟ ಅನ್ನೋರು, ಆಸಕ್ತಿ ಇದೆ ಅನ್ನೋರು ಈ ಕ ಇದೇ ನೀವು ಅಪ್ಲೈ ಮಾಡ್ಬೋದು. ಇದಕ್ಕೆಲ್ಲ ಏನೆಲ್ಲ ಕ್ವಾಲಿಫಿಕೇಷನ್ ಬೇಕು, ಹಾಗೆ ಎಷ್ಟು ಹುದ್ದೆಗಳು ಖಾಲಿ ಇವೆ ಮತ್ತು ಯಾವ್ಯಾವ ಪೋಸ್ಟ್ ಇದೆ ಇದರಲ್ಲಿ, ಹಾಗೂ ನೀವು ಮತ್ತು ಎಲ್ಲಿ ನೀವು ವರ್ಕ್ ನೀವು ಸೆಲೆಕ್ಟ್ ಆದರೆ ಎಲ್ಲಿ ವರ್ಕ್ ಮಾಡಬೇಕಾಗುತ್ತೆ, ಇದಕ್ಕೆ ಬಂದು ಅರ್ಜಿ ಶುಲ್ಕ ಎಷ್ಟು, ಅಂದರೆ ಎಷ್ಟು ಮತ್ತು ಲಾಸ್ಟ್ ಡೇಟ್ ಎಷ್ಟು ಅಂತ ಬನ್ನಿ ತಿಳ್ಕೊಳ್ಳೋಣ. ಇದು ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಇದರಲ್ಲಿ ಬಂದು ಹುದ್ದೆಗಳ ವಿವರ ಬಂದು ಏನಂತ ಹೇಳಿದ್ರೆ, ಯಾವ್ಯಾವ ಪೋಸ್ಟ್ ಖಾಲಿ ಇದೆ ಅಂತ ಹೇಳಿದ್ರೆ, ಮಾಸ್ಟರ್, ಸೀನಿಯರ್ ಪರ್ಸ್ನಲ್ ಅಸಿಸ್ಟೆಂಟ್ ಹಾಗೂ ಪರ್ಸ್ನಲ್ ಅಸಿಸ್ಟೆಂಟ್, ಇವು ಒಟ್ಟು ನೂರ ಏಳು ಹುದ್ದೆಗಳು ಖಾಲಿ ಇವೆ. ಅದರಲ್ಲಿ ಬಂದು ಅದರಲ್ಲಿ ಏನೇನಂತ ಹೇಳಿದ್ರೆ, ಹುದ್ದೆಗಳ ವಿವರ ತಿಳಿಸ್ಕೊಡ್ತೀನಿ. ಎಷ್ಟೆಷ್ಟು ಹುದ್ದೆಗಳು, ಯಾವ್ಯಾವ ಯಾವ್ಯಾವ ಇದಕ್ಕೆ ಎಷ್ಟೆಷ್ಟು ಪೋಸ್ಟ್ ಇದೆ ಅಂತ. ಕೋರ್ಟ್ ಮಾಸ್ಟರ್ ಬಂದು ಮೂವತ್ತೊಂದು ಪೋಸ್ಟ್ ಇದೆ. ಸೀನಿಯರ್ ಅಸಿಸ್ಟ್ ಪರ್ಸ್ನಲ್ ಅಸಿಸ್ಟೆಂಟ್ಗೆ ಮೂವತ್ತ್ಮೂರು ಹುದ್ದೆಗಳು ಖಾಲಿವೆ. ಪರ್ಸ್ನಲ್ ಅಸಿಸ್ಟೆಂಟ್ಗೆ ನಲವತ್ತ್ಮೂರು ಹುದ್ದೆಗಳು ಖಾಲಿವೆ. ಒಟ್ಟು ನೂರ ಏಳು ಹುದ್ದೆಗಳು ಖಾಲಿ ಇವೆ, ಓಕೆನಾ? ಇಲ್ಲಿ ಕರ್ತ ಇಲ್ಲಿ ಪ್ಲೇಸ್ ನೀವು ಸೆಲೆಕ್ಟ್ ಆದರೆ ನಾವು ಎಲ್ಲಿ ವರ್ಕ್ ಮಾಡೋದು ಅಂತ ಹೇಳಿದ್ರೆ, ನೀವು ಸುಪ್ರೀಂ ಕೋರ್ಟಲ್ಲಿ ಹೋಗಿ ವರ್ಕ್ ಮಾಡಬೇಕಾಗತ್ತೆ. ಹಾಗೆ ಶೈಕ್ಷಣಿಕ ವಿದ್ಯಾರ್ಹತೆ ಬಂದು ಕೋರ್ಟ್ ಮಾಸ್ಟರ್ಗೆ ಡಿಗ್ರಿ ಆಗಿರಬೇಕು. ಡಿಗ್ರಿ ಹಾಗೂ ಮತ್ತು ಇನ್ನೊಂದೇನಂತಂದರೆ, ಇಂಗ್ಲೀಷ್ ಶಾರ್ಟ್ ಹ್ಯಾಂಡ್ ಟೈಪ್ ರೈಟಿಂಗಲ್ಲಿ ನೀವು ತರಬೇತಿ ಪಡೆದಿರಬೇಕು. ಟ ಅಂದರೆ ಟೈಪಿಸ್ಟ್ ಅದು ಇರುತ್ತಲ್ಲ, ಶಾರ್ಟ್ ಹ್ಯಾಂಡ್ ಟೈಪಿಸ್ಟ್ ಅಂತ ಇಂಗ್ಲೀಷಲ್ಲಿ ನೀವು ತರಬೇತಿ ಪಡೆದಿರಬೇಕು. ಮತ್ತು ಕಡ್ಡಾಯವಾಗಿ ಕಂಪ್ಯೂಟರ್ ಜ್ಞಾನ ಇರಬೇಕು ನಿಮಗೆ, ಓಕೆನಾ? ಇದಕ್ಕೂ ಅಷ್ಟೇ. ಮತ್ತು ಇನ್ನೊಂದು ಪರ್ಸ್ನಲ್ ಅಸಿಸ್ಟೆಂಟ್ ಇದೆಯಲ್ಲ, ಆ ಇದಕ್ಕೂ ಸೇಮ್ ಇದಿರಬೇಕು. ನಿಮ್ಮದು ಡಿಗ್ರಿ ಕಂಪ್ಲೀಟ್ ಆಗಿರಬೇಕು. ಯಾವುದೇ ಇದಕ್ಕಾದರೆ ನಿಮಗೆ ಕ್ವಾಲಿಫಿಕೇಷನ್ ಡಿಗ್ರಿ. ಅದ್ರ ಬಿಟ್ಟರೆ ನೆಕ್ಸ್ಟ್ ಶ English short hand type writing ತರಬೇತಿ ಪಡೆದಿರಬೇಕು, ಓಕೆನಾ? ಇದು ಏಜ್ ಬಂದು eighteen to thirty, minimum eighteen ಇರಬೇಕು. ಸ ಮ್ಯಾಕ್ಸಿಮಮ್ ತರ್ಟಿ ಕ್ರಾಸ್ ಆಗಿರಬಾರ್ದು, ತರ್ಟಿ ಒಳಗಡೆ ಇರಬೇಕು ನಿಮ್ಮ ಏಜ್ ಬಂದು. ಅರ್ಜಿ ಶುಲ್ಕ ನೋಡೋದಾದರೆ, ಅರ್ಜಿ ಶುಲ್ಕದಲ್ಲಿ ಸಾಮಾನ್ಯ ವರ್ಗ two A, two B, three A, three B ಅವ್ರಿಗೆ ತೌಸಂಡ್ ರುಪೀಸ್ ಇದೆ. ಹಾಗೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಅಂಗವಿಕಲ ಮತ್ತು ಮಾಜಿ ಸೈನಿಕ ಇರ್ತಾರಲ್ಲ, ಅವರಿಗೆ ಬಂದು ಟೂ ಫಿಫ್ಟಿ ರುಪೀಸ್ ಅರ್ಜಿ ಶುಲ್ಕ ಇದೆ, ಓಕೆನಾ? ಇನ್ನು ಆಯ್ಕೆ ಹೇಗೆ ಮಾಡ್ಕೊಳ್ತಾರೆ ಅಂತ ನೋಡೋದಾದರೆ, ಆಯ್ಕೆ ಲಿಖಿತ ಪರೀಕ್ಷೆ ಇರುತ್ತೆ ನಿಮಗೆ. ನಿಮಗೆ ಎಕ್ಸಾಮ್ ಇರುತ್ತೆ. ಎಕ್ಸಾಮ್ ಬಂದು ಮತ್ತು ಟೈಪಿಂಗ್ ಸ್ಪೀಡ್ ಟೆಸ್ಟ್ ಇರುತ್ತೆ. ಅದರ ನಿಮ್ಮದು ಟೈಪಿಂಗ್ ಸ್ಪೀಡ್ ಎಷ್ಟಿದೆ ಅನ್ನೋದು ಅದನ್ನು ಟೆಸ್ಟ್ ಮಾಡ್ತಾರೆ. ಅದರಲ್ಲಿ ಲಿಖಿತ ಪರೀಕ್ಷೆ ನೀವು ಏನಾದರೂ ಸೆಲೆಕ್ಟ್ ಆದರೆ, ಅದ್ರ ನೆಕ್ಸ್ಟ್ ಅದರಲ್ಲಿ ನೀವು ಟೈಪಿಂಗ್ ಸ್ಪೀಡಲ್ಲಿ ಸೆಲೆಕ್ಷ ಸೆಲೆಕ್ಟ್ ಆದರೆ ಅದ್ರ ಬಂದು ನೆಕ್ಸ್ಟು ಇಂಟರ್ವ್ಯೂ ಇರುತ್ತೆ, ಸಂದರ್ಶನ ಇರುತ್ತೆ. ಈ ಈ ಥರ ಈ ಮೂಲಕ ಆಯ್ಕೆ ಮಾಡ್ಕೊಳ್ತಾರೆ ನಿಮಗೆ. ಪ್ರಮುಖ ಇದು ದಿನಾಂಕ ನೋಡೋದಾದರೆ, ನಿಮಗೆ ಸ್ಟಾರ್ಟ್ ಆಗಿರೋದು ಬಂದರು ಡಿಸೆಂಬರ್ ಫೋರಲ್ಲಿ ಸ್ಟಾರ್ಟ್ ಆಗಿ ಅರ್ಜಿಗೆ ಅರ್ಜಿ ಅಪ್ಲೈ ಮಾಡೋದಕ್ಕೆ, ಹುದ್ದೆಗಳಿಗೆ ಅರ್ಜಿ ಅಪ್ಲೈ ಮಾಡೋದಕ್ಕೆ ಡಿಸೆಂಬರ್ ಫೋರ್ ಸ್ಟಾರ್ಟ್ ಆಗಿದೆ. ಇದು ಈ ಡಿಸೆಂಬರ್ ಟ್ವೆಂಟಿ ಫಿಫ್ತ್ವರೆಗೂ ಲಾಸ್ಟ್ ಡೇಟ್ ಬಂದು ಡಿಸೆಂಬರ್ ಟ್ವೆಂಟಿ ಫಿಫ್ತು. ಆದರೆ ಅಷ್ಟರೊಳಗೆ ನೀವು ಈ ಹುದ್ದೆಗಳಿಗೆ ನಿಮ್ಗೆ ಇಂಟ್ರೆಸ್ಟ್ ಇರೋರು, ನಾನು ಅಪ್ಲೈ ಮಾಡ್ಕೊಳ್ತೀನಪ್ಪ, ನಂದು ಡಿಗ್ರಿ ಕಂಪ್ಲೀಟ್ ಆಗಿದೆ ಅನ್ನೋರು ಬೇಗ ಹೋಗಿ ಅಪ್ಲೈ ಮಾಡ್ಕೊಳ್ಳಿ. ಇದನ್ನು ಯುಟಿಲೈ ಯುಟಿಲೈಸ್ ಮಾಡ್ಕೊಳ್ಳಿ. ನಾನು ಟ ಇದೆಲ್ಲ ನೀ ಹೇಳ್ದಂಗೆ ಇಂಗ್ಲೀಷ್ ಇದೆಲ್ಲ ಮಾಡ್ಕೊಂಡಿದ್ದೀನಿ, ನನ್ನ ಕಂಪ್ಯೂಟರ್ ಜ್ಞಾನ ಇದೆ ನನಗೆ, ನಾನು ಇಂಗ್ಲೀಷ್ ಶಾರ್ಟ್ ಆ್ಯಂಡ್ ಸ ಅದು ಟೈಪ್ ರೈಟಿಂಗ್ ಎಲ್ಲ ಕಲ್ತಿದ್ದೀನಿ ಅನ್ನೋದಾದರೆ ನಿಮ್ಗೆ ಇದು ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ಬೋದು. ಮತ್ತು ತ ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಅಂದರೆ ಸುಮ್ಮನೆ ಹಾಗೆ ಹೋಗಿ ಒಂದು ಒಳ್ಳೆಯ ಕೆಲಸನ ನೀವು ಗಿಟ್ಟಿಸ್ಕೊಳ್ಬೋದು ಅಂತ ಹೇಳ್ತಾ, ಈ ಕೆಲಸ ಇಂಟ್ರೆಸ್ಟ್ ಇರೋರು ಹೋಗಿ ಅಪ್ಲೈ ಮಾಡ್ಕೊಳ್ಳಿ. ಇನ್ನು ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನೀವು ಅಲ್ಲಿ ಅಂದರೆ ಸೈಬರ್ಗೆ ಹೋಗಿ ಇದರದೇ ಅಂತ ಅದೇ ಹೇಳಿದ್ರೆ ಅವರೇ ಅಪ್ಲೈ ಮಾಡಿ ಕೊಡ್ತಾರೆ. ಅಷ್ಟರೊಳಗೆ ಹೋಗಿ ಅಪ್ಲೈ ಮಾಡ್ಕೊಳ್ಳಿ. ನಿಮಗೆ ಏನಾದರೂ ಕಮ್ ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ ಇತ್ತಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನಲ್ಲಿ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಷಯ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಗೈಸ್. ಅಲ್ಲಿವರೆಗೂ ನನ್ನ ನನ್ನ ವಿಡಿಯೋ ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೂ ಸಹ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮೇಯ್ನಾಗಿ ಫ ವಿಡಿಯೋ ನೋಡಿ. ಫುಲ್ ವಿಡಿಯೋ ವಾಚ್ ಮಾಡಬೇಕಲ್ವ? ನಾನು ಇಲ್ಲಿವರೆಗೂ ನಾನು ವಿಡಿಯೋ ವಾಚ್ ಮಾಡಿದವ್ರಿಗೆ ತುಂಬ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನಲ್ಲಿ ಎಂಡ್ ಮಾಡ್ತೀನಿ. Thank you, thank you for watching.